ವೀಕ್ಷಕರೇ ನಮಸ್ಕಾರ. ಈ ದಿನದ ವಚನ ಶ್ರಾವಣ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹಮ್ಮಿಕೊಂಡು ಬರುತ್ತಿರುವ ಈ ವಿಶೇಷ ಕಾರ್ಯಕ್ರಮದಂದು ಅದು ವಚನ ಶ್ರಾವಣ. ಈ ಶ್ರಾವಣ ಮಾಸದ ಕೊನೆಯ ದಿನ ನಮ್ಮ ಸರ್ಕಾರಿ ಶಾಲೆಯ ಶಿಕ್ಷಕರು ಆದ ಅಂಬೇಡ್ಕರ್ ಫೆಲೋಶಿಪ್ ಪ್ರಶಸ್ತಿ ಪುರಸ್ಕೃತರಾದ ಶರಣಪ್ಪ ತುಮರಿಕೊಪ್ಪ ಸರ್ ಮಹಾಯೋಗಿ ವೇಮನರ ಕುರಿತು, ಅವರ ವಚನಗಳ ಕುರಿತು ಅವರ ಕಿರು ಪರಿಚಯವನ್ನು ತಿಳಿಸಿಕೊಡಲಿದ್ದಾರೆ. ನಮ್ಮ ಕರ್ನಾಟಕದ ಸರ್ವಜ್ಞ ಅಂತಂದು ನಾವೇನು ಕರಿತೀವಿ, ಹಾಗೆ ಆಂಧ್ರದಲ್ಲಿ ವೇಮನರು ಸರ್ವಜ್ಞರೇ. ಮಹಾನ್ ಯೋಗಿ ಅವರು ಹೇಮರೆಡ್ಡಿ ಮಲ್ಲಮ್ಮ ಅವರ ಮೈದುನ. ವೇಶ್ಯೆಯ ದಾಸ್ಯಕ್ಕೆ ಒಳಪಟ್ಟಿದ್ದ ವೇಮನರನ್ನು ಪರಿವರ್ತನೆ ಮಾಡಿ ಅವರನ್ನು ಮಹಾನ್ ಯೋಗಿ ಯೋಗಿಯನ್ನಾಗಿ ನಿರ್ಮಾಣ ಮಾಡಿದ್ದು. ಅವರ ಮುಂದೆ ಯಾವ ರೀತಿ ವಚನಗಳು ಬರೆದರು, ಅವರ ಸಾಮಾಜಿಕ ಸಾಮಾಜಿಕ ಮುಖ್ಯ ವಾಹಿನಿಗೆ ಸಮಸಮಾಜ ನಿರ್ಮಾಣಕ್ಕಾಗಿ ಹಾಗೂ ಹಲವಾರು ಚಿಂತನೆಗಳ ಮೂಲಕ ಲೇಖನಗಳನ್ನು ಬರೆದು ಕಣ್ತೆರೆಸುವ ಕೆಲಸ ಮಾಡಿದರು. ಅವರ ಕುರಿತು ನಮ್ಮ ಶರಣಪ್ಪ ತುಮರಿಕೊಪ್ಪ ಸರ್ ಅವರು ತಿಳಿಸಿಕೊಡಲಿದ್ದಾರೆ. ಬನ್ನಿ ಆಲಿಸೋಣ. ಸರ್ ನಮಸ್ಕಾರ.
ಸರ್ ತಮಗೂ ನಮಸ್ಕಾರ ಸರ್. ಧನ್ಯವಾದ.
ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ವಚನ ಶ್ರಾವಣ ಕಾರ್ಯಕ್ರಮಕ್ಕೆ ನಮಗೆ ಸ್ವಾಗತ.
ತಮಗೂ ಸರ್ ಧನ್ಯವಾದ.
ಸರ್, ಮಹಾನ್ ವೇಮನರ ಕುರಿತು ನಮ್ಗೆ ಇನ್ನೂ ಅಷ್ಟು ಮಾಹಿತಿ ಇಲ್ಲ, ಸಾಕಷ್ಟು ಜನರಿಗೆ ಸಹ ಗೊತ್ತಿಲ್ಲ. ಆ ಬಗ್ಗೆ ತಾವು ತಿಳಿಸ್ಕೊಳ್ಳೋದಾದ್ರೆ, ಒಬ್ಬ ಮ ದಾರಿ ತಪ್ಪಿದ ಮನುಷ್ಯ ಯಾವ ರೀತಿ ಯೋಗಿ ಆದ ಅನ್ನೋದು ಒಂದು ಆಶ್ಚರ್ಯಕರ. ಅದು ಬಹಳಷ್ಟು ಜನರಿಗೆ ಪ್ರೇರಣೆ, ಇಂದಿಗೂ ಪ್ರೇರಣೆ ಅದು.
ಹೌದು ಹೌದು ಹೌದು.
ಆ ಕುರಿತು ಸರ್ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಮತ್ತೊಮ್ಮೆ ನನಗಿಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ಹೇಳ್ತಾ, ಇಂದು ಸಮಾಜ ಸುಧಾರಣೆ ಆಗಬೇಕಾಯ್ತು ಅಂತಂದರೆ ಈ ಹಿಂದೆ ಹಲವಾರು ಮಹಾನ್ ಪುರುಷರು ತಮ್ಮದೇ ಆಗಿರ್ತಕ್ಕಂಥ ಸೈದ್ಧಾಂತಿಕ ವಿಚಾರಗಳನ್ನು ಇವತ್ತು ಸಮಾಜದ ಸಮಾಜದಲ್ಲಿ ಬದುಕ್ತಕ್ಕಂಥ ಜನಸಾಮಾನ್ಯರಿಗೆ ಉಪದೇಶಗಳನ್ನು ಮಾಡೋದರ ಮೂಲಕ ಇವತ್ತು ಆ ವಿಚಾರಗಳು ಪ್ರಚಲಿತ ಇರುವುದರಿಂದ ಅವುಗಳನ್ನು ನಾವು ಅನುಸರಿಸಿಕೊಂಡು ದಾರಿ ತಪ್ಪಿದಲ್ಲಿ ನಾವು ಒಳ್ಳೆಯ ಒಂದು ಮಾರ್ಗದಲ್ಲಿ ನಡೆದುಕೊಂಡು ಹೋಗೋದಕ್ಕೆ ಸಾಧ್ಯ ಆಗ್ತಾ ಇದೆ. ಈ ಸಮಾಜ ಇವತ್ತೇನಿದೆಯಪ್ಪ ಅಂದ್ರೆ ಬಹಳಷ್ಟು ಒಂದು ಶರಣರು, ತತ್ವಜ್ಞಾನಿಗಳು, ದಾರ್ಶನಿಕರು, ಹೀಗೆ ಹತ್ತು ಹಲವಾರು ಸತ್ಪುರುಷರು ಇಂತಹವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತ ಮುನ್ನಡೀತಾ ಇದೆ ಅನ್ನೋದಕ್ಕೆ ಈ ಒಂದು ಕಾರ್ಯಕ್ರಮ ಸಾಕ್ಷಿ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾಕಂದರೆ ಶ್ರಾವಣ ಮಾಸದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಇಂತಹ ಒಂದು ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡಿದ್ದು ಮತ್ತೊಮ್ಮೆ ತಮಗೆ ಧನ್ಯವಾದ ಹೇಳೋದಕ್ಕೆ ಬಯಸ್ತೇನೆ. ಯಾಕಂತಂದರೆ ಶ್ರಾವಣ ಮಾಸದಲ್ಲಿ ನಾವು ಆಷಾಢ ಮಾಸ ಕಳೆದ ಹುಣ್ಣಿಮೆ ಬಂತು ಅಂತಂದರೆ ಅದು ಒಂದು ಶ್ರಾವಣವನ್ನು ನಾವು ಆಚರಣೆ ಮಾಡ್ತಾ ಇರ್ತೀವಿ. ಒಂದು ಶಿವನ ಪೂಜೆಯನ್ನು ಬಹಳಷ್ಟು ಭಕ್ತಿಯಿಂದ ನಾವು ಶಿವನ ಪೂಜೆ ಮಾಡಿ ನಾವು ಸಂಕಲ್ಪ ಮಾಡಿದಾಗ ಆ ಸಂಕಲ್ಪಗಳು ಬೇಗ ಈಡೇರ್ತವೆ. ಶಿವನು ಆ ಸಂಕಲ್ಪಗಳನ್ನು ಹರಕೆಗಳನ್ನು ಆ ಒಂದು ಬೇಗ ಭಕ್ತರಿಗೆ ಕೊಡ್ತಾನೆ ಅನ್ನುವಂಥದ್ದು ಭಾವನೆ ಇದೆ. ಯಾಕಂತಂದರೆ ಇವತ್ತು ಜಗತ್ತು ರಕ್ಷಣೆ ಮಾಡಬೇಕಾತಪ್ಪ ಅಂದ್ರೆ ದಾನವರು ಮತ್ತು ದೇವರ ಮಧ್ಯೆ ಸಮುದ್ರ ಮಂಥನ ಮಾಡಿದಾಗ ಏನು ಹದಿಮೂರು ರತ್ನಗಳು ಬಂದು ಆ ಹದಿಮೂರು ರತ್ನಗಳನ್ನು ಅವರೆಲ್ಲರೂ ತಗೊಂಡು ಹಂಚಿಕೊಂಡ್ರು. ಕೊನೆಗೆ ಹದಿನಾಲ್ಕನೇ ರತ್ನ ಅಂದರೆ ಹಾಲಾಹಲ ಬಂತು. ಹಾಲಾಹಲವನ್ನು ಹಾಗೆ ಬಿಟ್ಟರೆ ಅದು ಇಡೀ ಜಗತ್ತು ನಾಶ ಆಗುತ್ತೆ ಅನ್ನುವುದಕ್ಕೋಸ್ಕರ ಶಿವನು ಏನು ಮಾಡ್ತಾನಂತಂದರೆ ಅದನ್ನು ಕುಡಿತಾನೆ. ಅದನ್ನು ಕುಡಿದಾಗ ಇವತ್ತು ಜಗತ್ತು ರಕ್ಷಣೆ ಆಯಿತು. ಅದು ಯಾವಾಗಪ್ಪ ಅಂದ್ರೆ ಶ್ರಾವಣ ಮಾಸದಲ್ಲಿ ಆಯಿತು ಅನ್ನುವಂಥ ಒಂದು ಪ್ರತೀತಿ ಇದೆ. ಹಾಗೆ ಪ್ರಜಾಪತಿ ದಕ್ಷನ ಒಂದು ಶಾಪದಿಂದ ಇವತ್ತು ಚಂದ್ರ ಏನಿದೆಯಪ್ಪ ಅಂತಂದ್ರೆ ಕ್ಷೀಣಿಸ್ತಾನೆ, ಚಂದ್ರ ಕ್ಷೀಣಿಸ್ತಾ ಹೋಗ್ತಾನೆ. ಚಂದ್ರನನ್ನು ನಾನು ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಚಂದ್ರನನ್ನು ಮುಡಿಗೇರಿಸಿಕೊಂಡಿರ್ತಕ್ಕಂಥ ಒಂದು ಸೀಸನ್ ಕೂಡ ಶ್ರಾವಣ ಮಾಸನೇ ಆಗಿರುತ್ತೆ ಅನ್ನುವಂಥದ್ದು. ಮತ್ತು ಪಾರ್ವತಿ ಶಿವನನ್ನು ಒಲಿಸಿಕೊಂಡಿರ್ತಕ್ಕಂಥ ಒಂದು ಮಾಸ ಈ ಶ್ರಾವಣ ಮಾಸ. ಭಾಳಷ್ಟು ಪುಣ್ಯ ಒಂದು ಪವಿತ್ರವಾಗಿರ್ತಕ್ಕಂಥ ಈ ಮಾಸದಲ್ಲಿ ಈ ವೇಮನರ ಬಗ್ಗೆ ಮಾತನಾಡ್ತಕ್ಕಂಥದ್ದು ನನ್ನ ಒಂದು ಸೌಭಾಗ್ಯ ಅಂದ್ಕೊಳ್ತೀನಿ. ಆತ್ಮೀಯರೇ, ಇವತ್ತು ಇವತ್ತು ನಾವು ಏನಪ್ಪ ಅಂತಂದರೆ ವೇಮನರ ಬಗ್ಗೆ ಹೇಳೋದು ಅಂತಂದರೆ, ಜೀವನವೆಂಬ ಸಮಾಜದ ಸಂತೆಯಲ್ಲಿ ಸಂತನಾಗಿ, ಒಂದು ಮಹಾ ವಚನಕಾರನಾಗಿ, ಒಂದು ತತ್ವಜ್ಞಾನಿಯಾಗಿ, ಮಹಾಪುರುಷ, ಅವತಾರ ಪುರುಷನಾಗಿ ಆಗಿರ್ತಕ್ಕಂಥ ಮಹಾಯೋಗಿ ವೇಮನ. ಈಗ ತಾವು ಹೇಳಿದಂಗೆ ನಾವು ತಮಿಳುನಾಡಿನಲ್ಲಿ ತಿರುವಳವರ್ ಅನ್ನುವಂಥವ್ರು ಮತ್ತು ಕನ್ನಡದಲ್ಲಿ ಮಹಾನ್ ವಚನಕಾರ ಸರ್ವಜ್ಞ ಅಂತಕ್ಕಂಥವ್ರು, ಮರಾಠಿಯಲ್ಲಿ ನಾಮದೇವ ಅಂತಕ್ಕಂಥವ್ರು, ಹಿಂದಿಯಲ್ಲಿ ಕಬೀರರು, ಹಾಗೆ ತೆಲುಗಿನಲ್ಲಿ ತೆಲುಗಿನ ಸಾಹಿತ್ಯದಲ್ಲಿ ಮೇರುಪಂಕ್ತಿಯಲ್ಲಿ ಬರ್ತಕ್ಕಂಥವ್ರು ಯಾರು ಅಂತಂದರೆ ವೇಮನರು, ಮಹಾಯೋಗಿ ವೇಮನರು. ಇವರ ಒಂದು ಜೀವನ ಬಹಳ ವಿಭಿನ್ನವಾಗಿರ್ತಕ್ಕಂಥದ್ದು. ಯಾಕಂತ ಅಂದರೆ ಇವರು ಬಾಲ್ಯದಿಂದಲೂ ಒಂದು ಶ್ರೀಮಂತ ಕುಟುಂಬ, ರಾಜವಂಶಸ್ಥರ ಕುಟುಂಬ, ಒಂದು ಕೃಷಿಕ ಒಂದು ಶ್ರೀಮಂತ ಕುಟುಂಬ ಅನ್ನುವಂಥದ್ದಿದೆ. ಇವರ ಜೀವನದ ಬಗ್ಗೆ ನಿರ್ದಿಷ್ಟವಾಗಿ ಇವರ ಜೀವಿತ ಕಾಲವನ್ನು ಆ ಪಂಡಿತರು ಅವರ ಅಭಿಪ್ರಾಯದಲ್ಲಿ ಒಂದು ತಾರತಮ್ಯ ಇದೆ, ಭಿನ್ನತೆ ಇದೆ. ಆದಾಗ್ಯೂ ಕೂಡ ಇವರು ಆಂಧ್ರ ಈಗಿನ ಆಂಧ್ರ ಪ್ರದೇಶದ ಮುಗುಚಿಪಲ್ಲಿ ಅನ್ನುವಂಥದ್ದು, ಗುಂಟೂರು ಜಿಲ್ಲೆಯ ಮುಗುಚಿಪಲ್ಲಿ ಅನ್ ಅಂತಕ್ಕಂಥದ್ದು ಸಾವಿರದ ಆರುನೂರ ಐವತ್ತೆರಡರಲ್ಲಿ ಜನಿಸ್ತಾರೆ. ಕೊಂಡವೀಡು ಅನ್ನುವಂಥದ್ದು ಇವರ ಒಂದು ಜೀವನ ಪ್ರಾರಂಭ ಆಗುತ್ತೆ. ಇವರು ಬಾಲ್ಯದಲ್ಲಿ ತಮ್ಮ ಗೆಳೆಯರೊಂದಿಗೆ ಬಹಳ ವಿಲಾಸ ಪ್ರಿಯರಾಗಿರ್ತಾರೆ. ಮತ್ತು ಮನೆಯಲ್ಲಿ ಏನಿದೆಯಪ್ಪ ಅಂತಂದ್ರೆ ಯಾವುದನ್ನು ಕೇಳ್ತಿರಲ್ಲ. ತಾವು ಬಹಳ ಸ್ವತಂತ್ರವಾಗಿ ಸ್ವೇಚ್ಛೆಯಾಗಿ ಒಂದು ಓಡಾಡಿಕೊಂಡು ಇರ್ತಕ್ಕಂಥ ಒಂದು ಸ್ವಭಾವದವರಾಗಿರ್ತಾರೆ ಮತ್ತು ನೇರ ನಡೆ ನುಡಿಯ ಸ್ವಭಾವದವರಾಗಿರ್ತಾರೆ. ಬಹಳ ತುಂಟತನದಿಂದ ಕೂಡಿರ್ತಾರೆ. ಇವರು ಒಂದು ವಯಸ್ಕರಾದ ಮೇಲೆ ಏನಾಗುತ್ತೆ ಅಂತಂದರೆ ಇವರ ಒಂದು ಸಂಘ, ಇವರಿಗೆ ಒಂದು ಸ್ನೇಹಿತರ ಸಂಘ ಇರ್ಬೋದು. ಆ ಸಂಘದಿಂದ ಇವ್ರು ಏನಾಗ್ತಾರೆ ಅಂತಂದರೆ ಒಂದು ಪರಸ್ತ್ರೀ ಅಂದರೆ ವೇಶ್ಯರ ಸಂಘ ಮಾಡ್ತಾರೆ ಅನ್ನುವಂಥದ್ದು ಇವ್ರ ಜೀವನದಲ್ಲಿ ಬರುತ್ತೆ. ಆ ವೇಶ್ಯರ ಸಂಘ ಮಾಡಿದಾಗ ಇವ್ರಿಗೇನು ಸಂಪತ್ತಿನ ಕೊರತೆ ಇರೋದಿಲ್ಲ. ಅವಾಗ ಇವ್ರು ಏನು ಮಾಡ್ತಾರೆ, ಆ ವೇಶ್ಯೆಗೆ ಮಾತು ಕೊಡ್ತಾರೆ. ಅವಳು ಮಾತು ತಗೊಳ್ತಾಳೆ, ನಾನು ಏನು ಕೇಳ್ತೀನಿ ಅದನ್ನು ಕೊಡಬೇಕು ಅನ್ನುವಂಥದ್ದು. ಹಾಗೆ ಆ ಸಂಪತ್ತನ್ನೆಲ್ಲ ಏನು ಮಾಡ್ತಾ ಇರ್ತಾನೆ, ವೇಶ್ಯೆಗೆ ಕೊಡ್ತಾ ಇರ್ತಾನೆ ಮಹಾಯೋಗಿ ವೇಮನ. ಆಗ ಒಂದಿನ ಏನಾಗುತ್ತಂತಂದರೆ ಇವರ ಅತ್ತಿಗೆ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನವರು, ಇವರು ಈತನನ್ನು ಮಗನ ರೀತಿಯೊಳಗೆ ಪೋಷಿಸಿ ಬೆಳೆಸ್ತಾ ಇರ್ತಾಳೆ. ಆಗ ಆ ವೇಶ್ಯೆ ಈತನಿಗೆ ಒಂದನ್ನು ಕೇಳ್ತಾಳೆ, ಬೇಡಿಕೆಯನ್ನು. ಏನು ಕೇಳ್ತಾಳೆ ಅಂತಂದರೆ, ನಿಮ್ಮ ಅತ್ತಿಗೆಯ ಮೂಗುತಿ ಇದೆಯಲ್ಲ, ಆ ಮೂಗುತಿಯನ್ನು ನನಗೆ ತಂದು ಕೊಡಬೇಕು ಅನ್ನುವಂಥ ಮಾತನ್ನು ಹೇಳಿದಾಗ ವೇಮನ ಏನಾಗ್ತಾನೆ ಅಂತಂದರೆ ಬಹಳಷ್ಟು ಆಶ್ಚರ್ಯಚಕಿತನಾಗ್ತಾನೆ. ನನ್ನ ಅತ್ತಿಗೆಯ ಒಂದು ಮೂಗುತಿಯನ್ನು ಈ ವೇಶ್ಯೆಗೆ ಹೇಗೆ ತಂದು ಕೊಡೋದು, ತಂದು ಕೊಡದೇ ಇದ್ದರೆ ಮಾತು ಕೊಟ್ಟಿದ್ದೀನಿ ಅನ್ನುವಂಥದ್ದು. ಅವನು ಬಹಳ ಚಿಂತಾಕ್ರಾಂತನಾಗಿ ಮನೆಗೆ ಬಂದು ಒಂದು ಕಡೆಗೆ ಮಲ್ಕೊಂಡ್ಬಿಡ್ತಾನೆ. ಒಂದು ಎರಡು ಮೂರು ದಿವಸ ಆದರೂ ಸರಿಯಾಗಿ ಊಟ ಮಾಡಲ್ಲ, ನಿದ್ರೆ ಮಾಡಲ್ಲ, ಲವಲವಿಕೆಯಿಂದ ಇರೋದಿಲ್ಲ. ಆಗ ಮಹಾಸಾಧ್ವಿಯಾಗಿರ್ತಕ್ಕಂತಹ ಹೇಮರೆಡ್ಡಿ ಮಲ್ಲಮ್ಮನವರು ಕೇಳ್ತಾರೆ, ಯಾಕಪ್ಪ ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಯಾಕ ಮಂಕಾಗಿದ್ದೀಯಲ್ಲ ಅನ್ನುವಂಥದ್ದನ್ನು ಕೇಳಿದಾಗ ಅವನು ಹೇಳ್ತಾನೆ, ನನ್ನ ಪ್ರೇಯಸಿ ನನಗೊಂದು ಬೇಡಿಕೆಯನ್ನು ಇಟ್ಟಿದ್ದಾಳೆ, ಆ ಬೇಡಿಕೆಯನ್ನು ಈಡೇರಿಸುವುದು ನನಗೆ ಬಲು ಕಷ್ಟದ ಕೆಲಸವಾಗಿದೆ, ಅದಕ್ಕೋಸ್ಕರ ನನಗೇನೂ ತಿಳಿಯದೆ ದಾರಿ ದೋಚದೆ ನಾನು ಮಂಕಾಗಿದ್ದೀನಿ ಅತ್ತಿಗೆ ಅನ್ನುವಂಥ ಮಾತನ್ನು ಹೇಳ್ತಾನೆ. ಅದು ಏನಿದೆ ನನ್ನ ಮುಂದೆ ಹೇಳು ಅಂದಾಗ ಹಿಂಜರಿಕೆಯಿಂದ ಕೇಳ್ತಾನೆ, ಇಲ್ಲ, ನಿನ್ನ ಮೂಗಿನಲ್ಲಿರ್ತಕ್ಕಂಥ ಮೂಗುತಿಯನ್ನು ಕೇಳ್ತಾ ಇದ್ದಾಳೆ ಅನ್ನುವಂಥದ್ದನ್ನು ಹೇಳಿದಾಗ, ಇದು ಯಾವ ದೊಡ್ಡ ಮಾತು, ನಾನು ಕೊಡ್ತೀನಿ ನಿನಗೆ ಅಂತೇಳಿ ತಿಳ್ಕೊಂಡು ಹೇಮರೆಡ್ಡಿ ಮಲ್ಲಮ್ಮನವರು ಮೂಗಿನಲ್ಲಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಮೂಗುತಿಯನ್ನು ಬಿಚ್ಚಿ ವೇಮನವರಿಗೆ ಕೊಡ್ತಾಳೆ. ವೇಮನ ತೆಗೆದುಕೊಂಡು ಹೋಗ್ಬೇಕಾದಾಗ ಒಂದು ಕರಾರು ಇಡ್ತಾಳೆ. ಏನು ಕರಾರು ಇಡ್ತಾಳೆ ಅಂತಂದರೆ, ನಿನ್ನ ಶಯನ ಗೃಹದಲ್ಲಿ ಏನು ಮಂಚ ಇರುತ್ತೆ, ಆ ಮಂಚದ ಮೇಲೆ ನೀನು ಕೂತಿರಬೇಕು. ಆ ನಿನ್ನ ಪ್ರೇಯಸಿ ಆ ನಗ್ನಳಾಗಿ ಆ ಮಂಚವನ್ನು ಮೂರು ಸುತ್ತು ಹಾಕಿ ಒಂದು ನಿರ್ದಿಷ್ಟವಾದಂಥ ಭಂಗಿಯಲ್ಲಿ ನಗ್ನಳಾಗಿ ಅದನ್ನು ಪಡ್ಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿದಾಗ ಅದಕ್ಕೆ ಒಪ್ಪಿಕೊಂಡು ಹೋಗಿ ಆ ವೇಶ್ಯೆಗೆ ಹೇಳ್ತಾನೆ. ಅವು ವೇಶ್ಯನೂ ಕೂಡ ಒಪ್ಪಿಕೊಳ್ತಾಳೆ ಆ ಒಂದು ಕರಾರಿಗೆ. ಒಪ್ಪಿಕೊಂಡು ಆ ರೀತಿ ಮಾಡಿಕೊಂಡು ಆ ಮೂಗುತಿಯನ್ನು ಪಡೆದುಕೊಳ್ಳುತ್ತಾಳೆ. ಪಡೆದುಕೊಳ್ಳುವಂಥ ಸಂದರ್ಭ ಆ ವೇಶ್ಯೆಯ ಒಂದು ನಗ್ನ ದೇಹವನ್ನು ನೋಡಿರ್ತಕ್ಕಂಥ ಮಹಾಯೋಗಿ ವೇಮನರು ಇಲ್ಲಿವರೆಗೂ ಅವ್ರು ಏನು ಅಂದ್ಕೊಂಡಿದ್ರು ಅಲ್ಲಿ ಏನಿದೆಯಪ್ಪ ಅಂತಂದ್ರೆ ಅವ್ರಿಗೆ ಒಂದು ಜ್ಞಾನೋದಯ ಆಗುತ್ತೆ ಅಥವಾ ವೈರಾಗ್ಯ ತಾಳ್ತಾನೆ ಅನ್ನುವಂಥದ್ದು ಆ ಸಂದರ್ಭ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂದರ್ಭ.
ಇವತ್ತ ಈ ಒಂದು ದೇಹಕ್ಕಾಗಿ, ಈ ಒಂದು ಮಾಂಸ ತುಂಬಿದ ದೇಹಕ್ಕಾಗಿ ನಾನು ಇಷ್ಟೆಲ್ಲ ಏನೇನಪ್ಪ ಅಂತೀರ ಸಂಪತ್ತನ್ನು ಇಟ್ಟು ಇದ್ರ ಮೇಲೆ ನನ್ನ ಆಸೆಯನ್ನು ಇಟ್ಟುಕೊಂಡು ಈ ಥರ ಮಾಡ್ತಾ ಇದ್ದೀನಲ್ಲ ಅನ್ನುವಂಥದ್ದನ್ನು ನೋಡಿ, ಅಡಿಗಿಲ್ಲ ಬಟ್ಟೆ ಅಂತ್ಯಕ್ಕಿಲ್ಲ, ಈ ಉಡಿಗೆ ಮಧ್ಯದಲ್ಲಿ ನಗೆಪಾಟಲವೇ ಅನ್ನುವಂಥ ಮಾತನ್ನು ಹೇಳಿ ತಾನು ತೊಟ್ಟಿರ್ತಕ್ಕಂಥ ಬಟ್ಟೆಗಳನ್ನು ಬಿಚ್ಚಿ ದಿಗಂಬರನಾಗಿ ಆ ವೇಶ್ಯೆಯ ಮನೆಯಿಂದ ಹೊರಗಡೆ ಬರ್ತಾನೆ, ವೈರಾಗ್ಯವನ್ನು ತಾಳ್ತಾನೆ. ಹಾಗೆ ತನಗೆ ತಿಳಿದಿರ್ತಕ್ಕಂಥ ತತ್ವಗಳನ್ನು, ಸಿದ್ಧಾಂತಗಳನ್ನು ಜನಸಾಮಾನ್ಯರಿಗೆ ಹೇಳ್ತಾ ಹೇಳ್ತಾ ಮುಂದೆ ಹೋಗ್ತಾನೆ ಅನ್ನುವಂಥ ಒಂದು ಕತೆ ಬರುತ್ತೆ. ಆತ್ಮೀಯರೇ, ನಾನು ಹೇಳೋದಕ್ಕೆ ಏನು ಬಯಸ್ತಾ ಇದ್ದೀನಿ ಅಂತಂದರೆ, ಇವತ್ತಿನ ಸಮಾಜದಲ್ಲಿ ಬಹಳಷ್ಟು ಇವತ್ತು ಕಂದಾಚಾರಗಳು, ಮೂಢನಂಬಿಕೆಗಳು, ಒಂದು ಬಹಳಷ್ಟು ಡಾಂಬಿಕತೆ ಇವತ್ತು ನಾವು ನೋಡ್ತಾ ಇದ್ದೀವಿ. ಆದರೆ ವೇಮನರು ಅವರ ವಚನಗಳಲ್ಲಿ ಏನಿದೆಯಪ್ಪ ಅಂತ ಅಂದರೆ, ಬಹಳಷ್ಟು ತಾತ್ವಿಕವಾಗಿರ್ತಕ್ಕಂಥ, ಸೈದ್ಧಾಂತಿಕವಾಗಿರ್ತಕ್ಕಂಥ ವಿಚಾರಗಳು ಅವರ ಒಂದು ವಚನಗಳಲ್ಲಿರ್ಬೋದು, ಪದ್ಯಗಳಲ್ಲಿರ್ಬೋದು, ಕಾವ್ಯಗಳಲ್ಲಿರ್ಬೋದು, ಅವು ರಾರಾಜಿಸ್ತಾವೆ ಅನ್ನುವಂಥ ಮಾತನ್ನು ಹೇಳ ಬಯಸ್ತೇನೆ. ಅವ್ರೇನು ಇವತ್ತು ಬುದ್ಧರ ಒಂದು ಕರುಣೆ, ಅಂಬೇಡ್ಕರರ ಒಂದು ಸಮಾನತೆ, ಕಬೀರರ ಒಂದು ಧಾರ್ಮಿಕ ಒಂದು ಸೌಹಾರ್ದತೆ, ಇವತ್ತು ವಿಶ್ವಗುರು ಬಸವಣ್ಣನವರ ಮತ್ತು ರಾಷ್ಟ್ರಕವಿ ಕುವೆಂಪುರವರ ವಿಶ್ವಮಾನವ ಸಂದೇಶ ಏನಿದೆ, ಆ ಸಂದೇಶದ ತತ್ವಗಳು, ಸೈದ್ಧಾಂತಿಕ ವಿಚಾರಗಳು ವೇಮನರ ವಚನಗಳಲ್ಲಿ, ಪದ್ಯಗಳಲ್ಲಿ ಮತ್ತು ಒಂದು ಕಾವ್ಯಗಳಲ್ಲಿ ಬರ್ತವೆ ಅನ್ನುವಂಥದ್ದು. ಇವರು ಆ ಒಂದು ರಚ ವಚನಗಳನ್ನು ರಚಿಸಬೇಕಾಯ್ತಪ್ಪ ಅಂತಂದರೆ ಒಂದು ಕಡೆ ಕೂತ್ಕೊಂಡು ಅವರು ಬರ್ಕೊಂತ ಕೂಡಲಿಲ್ಲ. ಅವರು ಜನಸಾಮಾನ್ಯರಲ್ಲಿ ಹೋದರು, ಎಲ್ಲೇ ಹೊತ್ತು ಮುಳುಗುತ್ತಾ ಅಲ್ಲೇ ವಸತಿಯನ್ನು ಮಾಡಿದರು. ಯಾರು ಜನ ಸಿಗ್ತಾರೆ ಅವರೊಂದಿಗೆ ಮಾತನಾಡ್ತಾ ಇದ್ರು, ಜನರ ಅಭಿಪ್ರಾಯಗಳನ್ನು ಸಂಗ್ರಹಿಸ್ತಾ ಇದ್ರು, ಜನರ ಜೀವನವನ್ನು ತಿಳ್ಕೊಳ್ತಾ ಇದ್ರು. ಆ ಜೀವನದಲ್ಲಿ ಅವರ ಅಭಿಪ್ರಾಯಗಳಲ್ಲಿ ಬರ್ತಕ್ಕಂಥ ಒಂದು ವಿಚಾರಗಳನ್ನು ಬಟ್ಟಿ ಇಳಿಸುವ ಮೂಲಕ ಅವ್ರು ಏನಿದೆಪ್ಪ ಅಂತಂದ್ರೆ ವಚನಗಳನ್ನು ಬರೆದಿದ್ದಾರೆ, ಕಾವ್ಯಗಳನ್ನು ಬರೆದಿದ್ದಾರೆ, ಪದ್ಯಗಳನ್ನು ಬರೆದಿದ್ದಾರೆ ಅನ್ನುವಂಥ ವಿಚಾರ ಇದೆ. ಇವತ್ತು ಸರ್ವಜ್ಞರು ಕೂಡ ಹಾಗೆ ಜನಸಾಮಾನ್ಯರಲ್ಲಿ ಹೋಗಿ ಪ್ರತಿಯೊಬ್ಬರಲ್ಲಿನೂ ಒಂದೊಂದು ವಿಚಾರಗಳನ್ನು ತಿಳಿದುಕೊಂಡು ಆ ವಿಚಾರಗಳ ಸಂಗ್ರಹಣೆಯ ಬಟ್ಟಿ ಇಳಿಸುವಿಕೆಯ ಮೂಲಕ ಅವರು ಕೂಡ ತ್ರಿಪದಿಗಳನ್ನು ರಚಿಸಿದ್ದಾರೆ. ಇವ್ರದ್ದು ಕೂಡ ಏನಿದೆಪ್ಪ ಅಂತಂದ್ರೆ ಮೂರು ಸಾಲಿನ ವಚನಗಳು ಇದೆ, ಮೂರು ಸಾಲಿನ ವಚನಗಳಿದೆ. ಈ ವಚನದಲ್ಲಿ ಕೊನೆಗೆ ವಿಶ್ವದಾಭಿರಾಮ ಕೇಳು ವೇಮ ಅನ್ನುವಂಥದ್ದು ಬರುತ್ತೆ. ವಿಶ್ವದಾಭಿರಾಮ ಕೇಳು ವೇಮ ಅಂದ್ರ ವೇಮ ಅಂದ್ರೆ ಇವರೇ, ಇವ್ರಿಗೆ ಇವರೇ ಹೇಳ್ಕೊಳ್ತಾರೆ ಅನ್ನುವಂಥ ಮಾತನ್ನ. ವಿಶ್ವದಾಭಿರಾಮ ಅಂತ ಅಂದ್ರೆ ಅಭಿರಾಮಾಚಾರ್ಯ, ಅಭಿರಾಮ ಅಜ್ಜ ಅನ್ನುವಂಥವ್ರು ಬರ್ತಾರೆ. ಇವರು ಇವರಿಂದ ಇವರಿಗೆ ಜ್ಞಾನ ದೊರೆತಿರುತ್ತೆ ಅನ್ನೋದಕ್ಕೋಸ್ಕರ ಆ ಗುರುಗಳಿಗೆ ಗೌರವ ಕೊಡುವುದರ ಮೂಲಕ ಅವರ ಅಂಕಿತ ನಾಮವನ್ನ ವಿಶ್ವಾಧಿ ವಿಶ್ವಾಭಿರಾಮ ಕೇಳು ವೇಮ ಅಂದ್ರೆ ನನ್ನ ಗುರುಗಳು ನನಗೆ ಹಿಂಗೆ ಹೇಳ್ತಾ ಇದ್ದಾರೆ, ನೀನು ಈ ಥರ ಇರಬೇಕು ಅಂತ ಹೇಳ್ತಾ ಇದ್ದಾರೆ ವಚನದ ಮೂಲಕ ಅನ್ನೋದನ್ನ ತಮಗೆ ತಾವೇ ಹೇಳ್ಕೊಂಡಿದ್ದಾರೆ ಅನ್ನುವಂಥ ಮಾತನ್ನ ಇಲ್ಲೇ ಹೇಳ್ತಾರೆ.
ಇವ್ರದ್ದು ಕೆಲವು ವಚನಗಳ ಬಗ್ಗೆ ನಾನು ಹೇಳೋದಾಯ್ತಪ್ಪ ಹೇಳಿದೆ ನಾನು. ಡಾಂಬಿಕವಾಗಿರ್ತಕ್ಕಂಥ ವಿಚಾರಗಳು ಬಹಳಷ್ಟು ಇರ್ತವೆ. ಇವತ್ತು ಬಹಳ ಪ್ರಾಯೋಗಿಕವಾಗಿರ್ತಕ್ಕಂಥ ವಚನಗಳು ಇವರು ಇದ್ದಾವೆ. ಬಹಳ ಜನಸಾಮಾನ್ಯರಿಗೆ ತಿಳಿತಕ್ಕಂಥದ್ದು ಒಂದು ಜನಸಾಮಾನ್ಯರು ಬಳಸ್ತಕ್ಕಂಥ ಭಾಷೆಯನ್ನು ಇವರು ಬಳಸಿಕೊಂಡು ಬಹಳ ಸುಲಲಿತವಾಗಿ ವಚನಗಳನ್ನು ರಚಿಸ್ತಕ್ಕಂಥದ್ದು ಇವ್ರದಿದೆ. ಆತ್ಮಶುದ್ಧಿ ಇರದ ಆಚಾರವೇತಕ್ಕೆ, ಮಡಿಕೆ ಶುದ್ಧಿ ಇರದ ಅಡುಗೆ ಏತಕ್ಕೆ, ಚಿತ್ತಶುದ್ಧಿ ಇರದ ಶಿವನ ಪೂಜೆ ಏತಕ್ಕೆ, ವಿಶ್ವಾಭಿರಾಮ ಕೇಳು ವೇಮ ಅನ್ನುವಂಥ ಮಾತನ್ನ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಆತ್ಮಶುದ್ಧಿ ಇರದ ಆಚಾರವೇತಕ್ಕೆ. ನಮ್ಮ ಆತ್ಮಶುದ್ಧಿ ಇಲ್ಲಪ್ಪ ಅಂತಂದ್ರೆ ನಾವು ಏನೇನೋ ಆಚಾರಗಳನ್ನ ಮಾಡ್ತೀವಿ, ದೇವ್ರ ಪೂಜೆ ಮಾಡ್ತೀವಿ, ಬೇರೆ ಬೇರೆ ನಾವು ತಪಸ್ಸಿಗೆ ಕೂಡ್ತೀವಿ, ಧ್ಯಾನದಲ್ಲಿ ಕೂಡ್ತೀವಿ, ನಾವು ಏನೈತಪ್ಪ ಬಾಹ್ಯವಾಗಿ ಏನೇನೋ ತೋರಿಸ್ಕೊಳ್ತೀವಿ. ಆದ್ರೆ ಒಳಗಡೆ ನಮ್ಮ ಮನಸ್ಸು ಅಂತರಾತ್ಮ ಶುದ್ಧಿ ಇಲ್ಲ, ಅಂತರಾತ್ಮದೊಳಗೆ ಏನೇನೋ ತುಂಬಿಕೊಂಡಿದ್ದೀವಿ ಅಂತಂದ್ರೆ ಅದರಲ್ಲಿ ಅರ್ಥ ಇಲ್ಲ. ಹೊಟ್ಟೆಯ ತುಂಬ ಕಲ್ಮಶವನ್ನು ತುಂಬಿಕೊಂಡು, ಹೊಟ್ಟೆಯ ತುಂಬ ಕಲ್ಮಶವನ್ನು ತುಂಬಿಕೊಂಡು ಒಳ್ಳೆಯ ಡಾಂಬಿಕತೆಯನ್ನ ಮಾಡೋದ್ರು ಮಾಡೋದಿತ್ತಂದರೆ ಅದಕ್ಕೇನು ಅರ್ಥ ಇದೆ ಅನ್ನೋದ್ರ ಮೂಲಕ ಆತ್ಮಶುದ್ಧಿ ಇರದ ಆಚರಣೆ ಏತಕ್ಕೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಮತ್ತೆ ಮಡಿಕೆ ಶುದ್ಧಿ ಇರದ ಅಡುಗೆ ಏತಕ್ಕೆ? ನೋಡ್ರಿ, ಪಾತ್ರೆ ಅದು ಶುದ್ಧ ಇಲ್ಲಪ್ಪ ಅಂದ್ರೆ ಅದ್ರ ಅಡುಗೆ ಮಾಡಿ ಉಪಯೋಗ ಏನಿದೆ? ಎಷ್ಟು ಒಂದು ಒಳ್ಳೆಯ ಪ್ರಾಯೋಗಿಕವಾಗಿರ್ತಕ್ಕಂಥ ವಿಚಾರ. ಚಿತ್ತ ಶುದ್ಧಿ ಇರದ ಶಿವನ ಪೂಜೆ ಏತಕ್ಕೆ? ಚಿತ್ತಶುದ್ಧಿ, ನಮ್ಮದು ಚಿತ್ತ ಮನಸ್ಸು ಶುದ್ಧ ಇಲ್ಲಪ್ಪ ಅಂತ ಅಂದ್ರೆ ನಾವು ಏನೇನೋ ಯಾವ ಕಡೆನೋ ಯೋಚನೆ ಮಾಡಿಕೊಂಡು ಇವತ್ತು ಶಿವನ ಮುಂದೆ ನಿಂತು, ಶಿವನ ಮೂರ್ತಿ ಮುಂದೆ ನಿಂತು, ಶಿವನ ಫೋಟೋದ ಮುಂದೆ ನಿಂತು ನಾವು ಪೂಜೆ ಮಾಡ್ತಾ ಇದ್ದೀವಿ, ಧ್ಯಾನದಲ್ಲಿ ಮುಳುಗಿದ್ದೀವಿ ಅಂತಂದ್ರೆ ಅದಕ್ಕೆ ಅರ್ಥ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ಅದಕ್ಕೆ ಧ್ಯಾನ ಅನ್ನೋದಕ್ಕೆ ಒಂದು ಮಾತನ್ನ ಹೇಳ್ತಾರೆ ವೇಮನರು. ಏನು ಹೇಳ್ತಾರೆ ಅಂತಂದ್ರೆ, ಏಕಾಗ್ರತೆಯಲ್ಲಿ ಮಗ್ನರಾಗಿ ನಿಮ್ಮ ಮನಸ್ಸನ್ನು ಮರೆಯಬೇಕು, ನಿಮ್ಮ ಮನಸ್ಸನ್ನು ದೂರ ಮಾಡಬೇಕು, ಆಗ ಮಾತ್ರ ಧ್ಯಾನದಲ್ಲಿ ಮುಳುಗಿತೀಯ, ಅದು ಮಾತ್ರ ಧ್ಯಾನ ಆಗುತ್ತತಿ ಅನ್ನುವಂಥದ್ದು ಹೇಳ್ತಾರೆ. ಯಾವಾಗ ಧ್ಯಾನ ನಿಮಗೆ ಸಿಗುತ್ತೆ ಅವಾಗ ಆತ್ಮ ಪ್ರತ್ಯಕ್ಷವಾಗುತ್ತದೆ. ಆತ್ಮ ಪ್ರತ್ಯಕ್ಷವಾದಾಗ ಸಾಕ್ಷಾತ್ಕಾರ ಸಿಗುತ್ತದೆ. ಅಂದಾಗ ಮಾತ್ರ ಆ ಒಂದು ಧ್ಯಾನಕ್ಕೂ ನಿಮ್ಮ ಆತ್ಮ ಸಾಕ್ಷಾತ್ಕಾರಕ್ಕೂ ಒಂದು ಅರ್ಥ ಇರುತ್ತದೆ.